ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ತುಳಸಿ ಪೂಜೆ ಅಥವಾ ತುಳಸಿ ವಿವಾಹವನ್ನು ಈ ವರ್ಷ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಮತ್ತು ಯಾವ ದಿನ ಮಾಡಬೇಕು ಎಂಬುದನ್ನು ತಿಳಿಸಿಕೊಡುತ್ತಿದ್ದೇನೆ. ನೋಡಿ, ಕಾರ್ತಿಕ ಮಾಸ ಶುಕ್ಲ ಪಕ್ಷ ದ್ವಾದಶಿ ತಿಥಿಯಂದು 2ನೇ ತಾರೀಕು ಭಾನುವಾರ ಬೆಳಗ್ಗೆ 7:32ಕ್ಕೆ ಪ್ರಾರಂಭವಾಗಿ 3ನೇ ತಾರೀಕು ಸೋಮವಾರ ಬೆಳಗಿನ ಜಾವ 5:08ಕ್ಕೆ ಮುಕ್ತಾಯವಾಗುವಂಥದ್ದು. ಹಾಗಾಗಿ ನಾವು ಭಾನುವಾರವೇ ಈ ತುಳಸಿ ವಿವಾಹವನ್ನು ಆಚರಿಸಬೇಕಾಗುತ್ತದೆ. ತುಳಸಿ ವಿವಾಹಕ್ಕೆ ಮೊದಲು ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕು. ಈ ಪೂಜೆಗೆ ಮುಖ್ಯವಾಗಿ ಬೆಟ್ಟದ ನೆಲ್ಲಿಕಾಯಿ ಕೊಂಬೆ ಬೇಕಾಗುತ್ತೆ. ನೆಲ್ಲಿಕಾಯಿ ವಿಷ್ಣುವಿನ ಸ್ವರೂಪ, ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ಬೇಕು. ಮತ್ತು ಗೆಜ್ಜೆ ವಸ್ತ್ರ, ಹೂವು, ಮಾಂಗಲ್ಯ, ತಾಂಬೂಲ. ತಾಂಬೂಲ ಅಂದರೆ ನಾವು ಲಕ್ಷ್ಮೀ ಹಬ್ಬಕ್ಕೆ ಯಾವ ರೀತಿ ಇಡ್ತೀವಿ ಹಾಗೆ ಬಳೆ, ಬ್ಲೌಸು, ಬ್ಲೌಸ್ ಪೀಸ್, ಬಾಳೆಹಣ್ಣು ಈ ರೀತಿ. ಮತ್ತು ಪ್ರಸಾದ ಹಾಗೂ ಪೂಜಾ ಸಾಮಗ್ರಿಗಳು, ದೀಪಾರಾಧನೆಗೆ ಬೇಕಾಗಿರುವಂಥ ದೀಪಗಳು. ಬೆಟ್ಟದ ನೆಲ್ಲಿಕಾಯಿಯಲ್ಲಿ ದೀಪ ಮಾಡಿದ್ರೆ ತುಂಬಾ ಒಳ್ಳೆಯದು. ಆ ರೀತಿಯೂ ನೀವು ಮಾಡ್ಕೋಬೋದು. ಬೆಳಗ್ಗೆ ಪೂಜೆನ ಆಲ್ಮೋಸ್ಟ್ ಯಾರೂ ಮಾಡೋಕ್ಕಾಗಲ್ಲ, ಎಲ್ಲರೂ ಕೆಲ್ಸಕ್ಕೆ ಹೋಗೋ ಬ್ಯುಸಿ ಇರೋದ್ರಿಂದ. ಹಾಗಾಗಿ ಸಂಜೆ ಪೂಜೆ ಮಾಡುವವರು ಬೆಳಗ್ಗೆನೇ ತುಳಸಿ ಕಟ್ಟೆಯನ್ನು ಕ್ಲೀನ್ ಮಾಡಿಕೊಳ್ಬೇಕು. ಸಾಧ್ಯವಾದರೆ ತುಳಸಿ ಕಟ್ಟೆಗೆ ಬಿಳಿ ಬಣ್ಣದಿಂದ ಅಲಂಕಾರ ಮಾಡುವುದು. ತುಳಸಿ ಹಬ್ಬದ ದಿನ ಹೊಸದಾದ ತುಳಸಿ ನೆಡಬಹುದು, ಆದರೆ ಹಳೆಯ ತುಳಸಿಯನ್ನು ಕೀಳಬಾರದು. ತುಳಸಿ ಕಟ್ಟೆಯಲ್ಲಿರುವ ತುಳಸಿ ಜೊತೆಗೆ ಬೆಟ್ಟದ ನಲ್ಲಿಕಾಯಿ ಇರುವ ಕೊಂಬೆಯನ್ನು ಇಡಬೇಕು. ಅಂದರೆ ಬೆಟ್ಟದ ನಲ್ಲಿಕಾಯಿ ವಿಷ್ಣುವಿನ ಸ್ವರೂಪ ಹಾಗೂ ತುಳಸಿ ಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಲಕ್ಷ್ಮಿ ಮತ್ತು ವಿಷ್ಣುವಿನ ವಿವಾಹವೇ ತುಳಸಿ ಹಬ್ಬ. ತುಳಸಿ ಕಟ್ಟೆಗೆ ನೀರನ್ನು ಹಾಕಿ ಅರಿಶಿಣ ಕುಂಕುಮ ಇಟ್ಟು, ನಿಮ್ಮಲ್ಲಿ ಒಂದು ಚಿಕ್ಕದಾದ ಕೃಷ್ಣನ ವಿಗ್ರಹ ಇದ್ದರೆ ಇಡ್ಬೋದು, ಇಲ್ಲವಾದಲ್ಲಿ ನವಿಲುಗರಿ ಇದ್ದರೆ ಅದನ್ನು ಕೂಡ ಇಡ್ಬೋದು. ನಂತರ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವನ್ನು ಮುಡಿಸಿ ತಾಂಬೂಲವನ್ನು ಇಟ್ಟು ಪೂಜೆ ಮಾಡುವುದು. ಪೂಜೆಯಾದ ನಂತರ ಮಾಂಗಲ್ಯವನ್ನು ತುಳಸಿ ಮತ್ತು ಬೆಟ್ಟದ ನಲ್ಲಿಕಾಯಿ ಕೊಂಬೆಗೆ ಕಟ್ಟುವುದು. ಪೂಜೆಯ ಸಮಯದಲ್ಲಿ ಓಂ ತುಳಸಿ ದೇವಿಯೇ ನಮಃ, ಗೋವಿಂದ ವಲ್ಲಭೇ ನಮೋ ನಮಃ ಎಂಬ ಮಂತ್ರವನ್ನು ಸಾಧ್ಯವಾದರೆ ಹೇಳಿಕೊಂಡು ಪೂಜೆ ಮಾಡಿ.
ವಿಶೇಷವಾಗಿ ಬೆಟ್ಟದ ನಲ್ಲಿಕಾಯಿ ದೀಪ ಹಚ್ಚಿ ಪೂಜೆ ಮಾಡಿ. ತುಳಸಿ ಲಕ್ಷ್ಮೀ ಸ್ವರೂಪ, ಬೆಟ್ಟದ ನಲ್ಲಿಕಾಯಿ ವಿಷ್ಣು ಸ್ವರೂಪವಾಗಿ ತುಳಸಿ ವಿವಾಹ ನಡೆಯುತ್ತದೆ. ಪೂಜೆ ಮಾಡಿ ಮಾಂಗಲ್ಯ ಕಟ್ಟಿ ತುಳಸಿ ಗಿಡಕ್ಕೆ ಹಾಲು ತುಪ್ಪವನ್ನು ಹಾಕಬೇಕು. ತುಪ್ಪವನ್ನು ಕೊಬ್ಬರಿ ಬಟ್ಟಲು ಅಥವಾ ಬೆಳ್ಳಿ ಬಟ್ಟಲು, ಲೋಟ ಈ ರೀತಿ ಇದರಿಂದ ಹಾಕ್ಬೋದು. ಮನೆಯಲ್ಲಿರುವ ಎಲ್ಲರೂ ತುಳಸಿಗೆ ಆರತಿಯನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಹಾಲು ತುಪ್ಪವನ್ನು ಕೊಬ್ಬರಿ ಬಟ್ಟಲು ಅಥವಾ ಬೆಳ್ಳಿ ಬಟ್ಟಲಿನಲ್ಲಿ ತುಳಸಿ ಗಿಡಕ್ಕೆ ಹಾಕುವುದು. ನಂತರ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಪ್ರಸಾದ ನೀಡುವುದು. ತುಳಸಿ ಗಿಡವನ್ನು ಕಾರ್ತಿಕ ಮಾಸ ಮತ್ತು ಚೈತ್ರ ಮಾಸದಲ್ಲಿ ನೆಡಬೇಕು. ತುಂಬ ಒಳ್ಳೆಯ ಮಾಸ. ಗುರುವಾರ, ಶುಕ್ರವಾರ, ದ್ವಾದಶಿ, ಏಕಾದಶಿ ಈ ದಿನದಂದು ನೆಡುವುದು. ಮತ್ತು ಅಮಾವಾಸ್ಯೆ, ಪೌರ್ಣಿಮೆ ದಿನದಂದು ತುಳಸಿ ಗಿಡವನ್ನು ಕೀಳಬಾರದು. ಹಾಗೂ ಸೋಮವಾರ, ಬುಧವಾರ ಸಾಧ್ಯವಾದರೆ ಹಳೆಯ ತುಳಸಿ ಗಿಡವನ್ನು ಕೀಳುವುದು. ಈ ರೀತಿಯಾಗಿ ತುಂಬ ಸರಳವಾಗಿ ತುಳಸಿ ಪೂಜೆಯನ್ನು ಮಾಡಿಕೊಳ್ಳಿ. ಈ ರೀತಿಯಾಗಿ ತುಂಬ ಸರಳವಾಗಿ ತುಳಸಿ ಮತ್ತು ವಿಷ್ಣುವಿನ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಮಾಡಿಕೊಳ್ಳಿ. ತಾಯಿ ತುಳಸಿ ದೇವಿ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ. Thank you.